ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆದಂತ ಶ್ರೀ ಮಾನ್ಯ ಶ್ರೀ ಅಜ್ಜಂಪೀರ್ ಖಾದ್ರಿ ಅವರು ಮತ್ತೆ ಟಿಕೆಟ್ ಆಕಾಂಕ್ಷಿ 4 ಬಾರ್ ಸೋಲ್ಕೊಂಡ್ರು ಕೂಡ ಇವಾಗ ಮತ್ತೆ ಟಿಕೆಟ್ ಆಕಾಂಕ್ಷಿ ಆಗಿ ನಿಂತಿದ್ದಾರೆ. ಗಣಗಳಿಂದ ಅವ್ರ ಮಾಹಿತಿ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್. ತಾವು ಸರ್ ಮತ್ತೆ ಇವಾಗ 4ನೇ 5ನೇ ಬಾರಿ ತಾವು ಟಿಕೆಟ್ ಆಕಾಂಕ್ಷಿ
ನೋಡಿ, ಆಕಸ್ಮಿಕವಾಗಿ ಚುನಾವಣೆ ಬಂದಿದೆ.
ಹೇಳಿ ಸರ್.
ಈ ಚುನಾವಣೆ ಆಕಸ್ಮಿಕವಾಗಿ ಬಂದಿರತಕ್ಕಂಥದ್ದು. ನಾವೆಲ್ಲ 2028ರಲ್ಲಿ ಬರ್ತದೆ ಅಂತೇಳಿ ನಾವೆಲ್ಲ ಆ ಸಿದ್ಧತೆ ಮಾಡ್ತಾ ಇದ್ವಿ.
ಹಾ ಸರ್.
ನಮ್ಮ ಈ ಕ್ಷೇತ್ರದ ಶಾಸಕರು ಲೋಕಸಭಾ ಸದಸ್ಯರಾಗೋದ್ರಿಂದ ಈ ಚುನಾವಣೆ ನಮ್ಮ ತಲೆ ಮೇಲೆ ಬಂದಿದೆ. ಈ ಚುನಾವಣೆ ಎದುರಿಸಬೇಕಾಗಿದೆ ಅಲ್ಲ. ಹಾಗಾಗಿ ಇವತ್ತು ನಮ್ಮ ನಾಯಕರು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾ ಇದ್ದಾರೆ. ಎಲ್ಲ ಕಾರ್ಯಕರ್ತರಿಗೆ ಭೇಟಿ ಆಗ್ಲಿಕ್ಕೆ ಬರ್ತಾ ಇದ್ದಾರೆ. ಇವರೆಲ್ಲ ಅವರ ಅಭಿಪ್ರಾಯ ತಿಳಿಸ್ಲಿಕ್ಕೆ ಬಂದಿದ್ದಾರೆ. ಈಗಾಗಲೇ ನಾನು ನಮ್ಮ ಹೈಕಮಾಂಡ್ಗೆ ಕೇಳಿನಿ, ನನಗೆ ಟಿಕೆಟ್ ಕೊಡ್ರಿ, 4 ಬಾರಿ ಸೋತಿದ್ದೀನಿ, ಈ ಬಾರಿ ಗೆಲ್ತೀನಿ, ಬಹಳ ಕಡಿಮೆ ಅಂತರ್ಲಿ ಬೊಮ್ಮಾಯಿ ವಿರುದ್ಧ ಟಫ್ ಫೈಟ್ ಕೊಟ್ಟಿನಿ. 2023ರ ಅಭ್ಯರ್ಥಿ ಹೀನಾಯವಾಗಿ ಸೋತಿದ್ದಾರೆ, ಅಂತವ್ರಿಗೆ ಅವಕಾಶ ಬೇಡ, ತಾಲೂಕಿನವ್ರಿಗೆ ಅವಕಾಶ ಕೊಡ್ರಿ, ಈ ತಾಲೂಕಿನ ಮಗ ನಾನು ಅಂತೇಳಿ ಎಲ್ಲಾ ಜನ ತಾಲೂಕಿನ ಮಗನಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನೋ.
ಸರ್ ತಮಗೆ ಭರವಸೆ ಇದೆ ಹೈಕಮಾಂಡ್ ತಮಗೆ ಟಿಕೆಟ್ ಕೊಡುತ್ತೆ ಅಂತ?
ನೋಡ್ರಿ, ನನಗೆ 100ಕ್ಕೆ 100 ಭರವಸೆ ಇದೆ, ಹೈಕಮಾಂಡ್ ಕೈ ಬಿಡೋದಿಲ್ಲ. ನಾನು 4 ಬಾರಿ ಪಕ್ಷ ಸೋತಿದ್ದೀನಿ, 23 ವರ್ಷ ಪಕ್ಷ ಕಟ್ಟೀನಿ. ಒಂದು ಸಮಯ ಇತ್ತು ಇಲ್ಲಿ ಕಾಂಗ್ರೆಸ್ ಟಿಕೆಟ್ ಬೊಮ್ಮಾಯಿಯವ್ರ ಮೇಲೆ ತಗೊಳ್ಳಿಕ್ಕೆ ತಯಾರಿದ್ದಿದ್ದಿಲ್ಲ, ಯಾರು ರೆಡಿ ಇದ್ದಿದ್ದಿಲ್ಲ. ಅಂತ ಸಂದರ್ಭದಾಗ ನಾನು ಪಕ್ಷ ಕಟ್ಟಿ ಕಾಂಟೆಸ್ಟ್ ಮಾಡಿ ಪಕ್ಷ ಶಕ್ತಿಶಾಲಿ ಇಟ್ಟಿನಿ. 74,000 ಓಟ್ ತಗೊಂಡಿನಿ, 64,000 ಓಟ್ ತಗೊಂಡಿನಿ, 54,000 ಓಟ್ ತಗೊಂಡಿನಿ ಬೊಮ್ಮಾಯಿಯವ್ರ ಮೇಲೆ. ಕೇವಲ 6-7 ಸಾವಿರ ಅಂತರ್ಲೆ ಸೋತೀನಿ. ಮೊನ್ನೆ 36,000 ಅಂತರ್ಲೆ ಸೋತೈತಿ ಇಲ್ಲಿ ಕಾಂಗ್ರೆಸ್. ಮತ್ತೆ ಕಾಂಗ್ರೆಸ್ ಇಲ್ಲಿ ಗೆಲ್ಲಿಸ್ಬೇಕು ಅನ್ನುವಂತ ನನ್ನ ಗುರಿ. ಈ ಕ್ಷೇತ್ರದ ಜನರ ಸೇವೆ ಮಾಡ್ಬೇಕು, ಶೋಷಿತ ಜನಾಂಗ, ರೈತರು, ಬಡವರು ಅವರೆಲ್ಲ ಸೇವೆ ಮಾಡ್ಬೇಕಂತೇಳಿ ನಾನು ಮಾಡ್ತಾ ಇದ್ದೀನಿ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಗ್ಯಾರಂಟಿಗಳು ನನಗೆ ಶ್ರೀರಕ್ಷೆ, ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ನನಗೆ ಶ್ರೀರಕ್ಷೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಂದ್ರೆ ಸರ್ ಇವಾಗ ಜನರ ಮನಸ್ಸಲ್ಲಿ ಏನಿದೆ ಅಂದ್ರೆ ಮಧ್ಯದಲ್ಲಿ ಇವಾಗ ಬಿಜೆಪಿಗೆ ಹೋಗಿ ಬೇರೆ ಪಕ್ಷಕ್ಕೆ ಹೋಗಿ ಮತ್ತೆ ತಿರ್ಗಾ ಇಲ್ಲಿ ಟಿಕೆಟ್ ಆಕಾಂಕ್ಷೆ ಆಗಿ ಬಂದಿದ್ದಾರೆ ಅಂತ ಹೇಳಿ ಜನರ ತಲೆಯಲ್ಲಿದೆ ಒಂದು.
3 ಬಾರಿ ಬಿಜೆಪಿ ಗೆಲ್ಸ್ಯಾರ, ಅವ್ರು ಕಾಂಗ್ರೆಸ್ ಬಂದಾರ, ಅವ್ರಿಗೆ ಕೇಳ್ರಿ,
ಅಲ್ಲ ಸರ್, ತಮ್ಮ ಅಭಿಪ್ರಾಯ
ಅವ್ರಿಗೆ ಕೇಳ್ರಿ, ನಾ ಯಾಕೆ ಕೇಳಿ ಅದು?
ತಾವು ಅದ್ ಹೇಳಿ ಏನು ಜನರಿಗೆ ಇವಾಗ ಜನರಿಗೆ ಆಡ್ತಾ ಇರೋ ಪ್ರಶ್ನೆ ಅದು.
ಅಲ್ಲ, ನನಗೆಲ್ಲ ಜನ ಹೇಳಾರಲ್ಲ ನೀವು, ಅಲ್ಲ ನನಗೆ ಯಾಕೆ ಕೇಳ್ತೀರಿ?
ಈಗ ಜನರಿಗೆ
ಜನರಿಗೆ
ಇದೇ ಮಾತನ್ನ ಅವ್ರ ಜನರ ಮನಸ್ಸಲ್ಲಿ ಇರೋದು ಕ್ಲಿಯರ್ ಮಾಡಿ, ಕ್ಲಿಯರ್ ಪಿಕ್ಚರ್ ಆಗ್ಬಿಡುತ್ತೆ.
ಅಲ್ಲ, ಜನ ನೋಡ್ರಿ, ಜನರು ಈ ತಾಲೂಕಿನ ಮಗ MLA ಆಗ್ಬೇಕಂತಾರೆ, ಈ ತಾಲೂಕಿನ ಮಗ ಇಲ್ಲಿ ಹುಟ್ಟಿ ಬೆಳೆದವ, ಪಕ್ಷ ಕಟ್ಟದವ MLA ಆಗ್ಬೇಕಂತಾರೆ.
ಹೇಳಿ
ಈಗ ಸರ್ಕಾರ ಐತಿ, ಎಲ್ಲಾರು ಬಂದು ಅರ್ಜಿ ಹಾಕವ್ರೆ, ಹಾಕ್ಲಿ, ಅವ್ರ ಅರ್ಜಿ ಹಾಕ್ಲಿ, ಚೈನಾ ಸೆಟ್ ಅಡ್ಡಾಡ್ಲಿ, ಅವೆಲ್ಲ ಕೆಟ್ಟ ಹೋಗ್ತಾವ ಸ್ವಲ್ಪ ದಿನದಾಗ ಅಂತ ನನ್ನ ಅಭಿಪ್ರಾಯ.
ಹಾಕ್ತಾರೆ. ಹೈಕೋರ್ಟ್ ಇರೋದು ನೀವು ಚೈನಾ ಸಟ್ಟ ಸರ್ ಅವ್ರು.
ನನ್ಗೆ ಗೊತ್ತಿಲ್ಲ.
ನೀವು made in India sir,
Make in
make in India BJP ಅವರು, ನೀವು ಮೇಡ್ ಇನ್ ಇಂಡಿಯಾ ಅಂತ Make in Singh ಅಂದ್ರೆ ತಾವು ಅಕಸ್ಮಾತ್ ಇವಾಗ ಟಿಕೆಟ್ ಆಕಾಂಕ್ಷಿಯಾಗಿ ಟಿಕೆಟ್ ಕೊಟ್ಟರು ಕೂಡ, ಅಕಸ್ಮಾತ್ ದೇವ್ರದಿಂದ ಗೆದ್ದು ಬಂದ್ರು ಕೂಡ ತಾವು ಆ ಕ್ಷೇತ್ರಕ್ಕಾಗಿ ಮುಂದಿನ ಕಾರ್ಯಗಳು ಏನ್ ಮಾಡ್ಬೇಕಂತ?
Shiggaon. ದೇವರು ನಮ್ಗೆ ಕೈ ಹಿಡಿತಾರೆ, ಬಡವರ ದೇವರ ಕೈ ಹಿಡಿತಾರೆ.
ದೇವರಲ್ಲ ಸರ್, ಜನಗಳು ಕೈ ಹಿಡಿಬೇಕು.
ಒಂದ್ ನಿಮಿಷ ಹೇಳಕ್, ನೀವು ದೇವ್ರ ದಯ ಅಂದ್ರೆ ನಾ ದೇವ್ರಂದ್ಯ.
ಹೇಳಿ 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 ಹೇಳಿ.
ನನ್ ಮತದಾರ ಕೈ ಹಿಡಿತಾರೆ, ಮತದಾರ ಆಶೀರ್ವಾದ ಮಾಡ್ತಾರೆ. ಈ ಕ್ಷೇತ್ರದ ರೈತರ, ಜನರ, ತಾಯಂದ್ರ, ಯುವಕರ ಕೆಲಸ ಮಾಡ್ಬೇಕು. ಈಗಾಗಲೇ ಜನ ಸ್ವರಾಜ್ ಪಾದಯಾತ್ರೆ ಸವಣೂರು ತಾಲೂಕ್ನಾಗ 16 ಕಿಲೋಮೀಟರ್ ನಡ್ಕೊಂತ ಹೋದ್ಯಾ, 10,000 ಜನ ಸೇರಿ ನನಗೆ ಬೆಂಬಲ ಕೊಟ್ರು. ಮೊನ್ನೆ ನಮ್ಮ ಮುಖಂಡರು ಎಲ್ಲ ಯುವಕರು ಸೇರಿ ಖಾದ್ರಿ ನಡೆ ಹಳ್ಳಿ ಕಡೆ ಅಂದ್ರು, 15 ಹಳ್ಳಿಗೆ ಹೋಗಿದ್ಯಾ, ಅಭೂತಪೂರ್ವವಾದ ಬೆಂಬಲ ಸಿಕ್ಕಿದೆ. ಇದರ ಅರ್ಥ ಏನು? ಇಲ್ಲಿ ಕಾಂಗ್ರೆಸ್ ಗೆಲ್ಬೇಕು, ಖಾದ್ರಿಗೆ ಶಕ್ತಿ ಕೊಡ್ಬೇಕು, ಇಷ್ಟೇ ಇದು ಉತ್ತರ ಅದಕ್ಕೆ.
ಜನರ ಮನಸ್ಸಲ್ಲಿ ಆ ಭಾವನೆ ಇದೆ.
ಕೇಳ್ರಿ ಜನರಿಗೆ, ಕೇಳ್ರಿ.
ಜನರ ಮನಸ್ಸಲ್ಲಿ
ಇಲ್ಲೇ ಬಂದಿರತಕ್ಕಂತ ನನಗೆ ಶಕ್ತಿ ಕೊಡಕ್ಕೆ ನೀವು ಅಲ್ಲಿ ಹೋಗಿ ಶಿಗ್ಗಾಂವ್ ಸಂತಿ ನಡೀತಾ ಇದೆ, ಸಂತ ಕೇಳ್ರಿ, ಕಾಯಿಪಲ್ಯ ಮಾರೋನ್ ಕೇಳ್ರಿ, ಚಾ ಮಾರೋನ್ ಕೇಳ್ರಿ, ಪುಟಾಣಿ ಮಾರೋನ್ ಕೇಳ್ರಿ, ಕೊತ್ತಂಬರಿ ಮಾರೋನ್ ಕೇಳ್ರಿ, ಮುಳಗಾಯಿ ಮಾರೋಂಗೆ, ಸೌತಿಕಾಯಿ ಮಾರೋಂಗೆ, ಅಕ್ಕಿ ಜೋಳ ಮಾರೋಂಗೆ ಕೇಳ್ರಿ, ರಿಕ್ಷಾ ಡ್ರೈವರ್ ಕೇಳ್ರಿ, ಆಟೋ ಡ್ರೈವರ್ ಕೇಳ್ರಿ, ಎಕ್ಕ ಗಾಡಿ ಕೇಳ್ರಿ, ರೈತರು ಕೇಳ್ರಿ, ಕೂಲಿ ಕಾರ್ಮಿಕರು ಕೇಳ್ರಿ, ತಾಯಂದ್ರ ಕೇಳ್ರಿ, ಯುವಕರು ಕೇಳ್ರಿ, ಸರ್ವ ಜನಾಂಗದ ಜನರು ಕೇಳ್ರಿ. ಅವ್ರು ಏನ್ ಹೇಳ್ತಾರ ಅದ್ ನೀವು ಟಿವಿಯಾಗ ತೋರಿಸ್ರಿ. ಧನ್ಯವಾದಗಳು.
ಕೊನೆಯಲ್ಲಿ ಒಂದ್ ಪ್ರಶ್ನೆ ಸರ್, ಇವಾಗ ಜನರ ಮನಸ್ಸಲ್ಲಿ ನಿಮ್ ಬಗ್ಗೆ ಒಳ್ಳೆ ಭಾವನೆ ಇದ್ದಿದ್ದೇ ನಿಜ ಆದ್ರೆ ಇವಾಗ 4 ಸಾರಿ ಸೋಲನ್ನು ಅನುಭವಿಸೋ ಕಾರಣ ಏನು?
ನೋಡಿ, 4 ಬಾರಿ ಸೋತಿದ್ದು, ಒಂದ್ ಬಾರಿ 700 ಓಟ್ನ್ಯಾಗ ಸೋತೀನಿ ನಾನು.
ಹಾ ಸರ್, ಅಲ್ಲ ಒಂದು ಹೋಟೆಲ್ ಸೋತು ಸೋಲೆ.
ಆ 4 ಬಾರಿ ಬಹಳ ಕಡಿಮೆ ಅಂತಲೇ ಸೋತೀನಿ.
ಹಾ ಸರ್,
ನನ್ನ ವಿರುದ್ಧ ಬಹಳ ಪ್ರಬಲವಾದ ಒಬ್ಬ ನಾಯಕರಿದ್ರು. ಆ ಸಂದರ್ಭದಲ್ಲಿ ಬಹಳಷ್ಟು ಕಾರಣಗಳದಾವು. ಹಾಗಾಗಿ ಸೋಲು ಗೆಲುವು ಸಹಜ ರಾಜಕೀಯಾಗ. ಆ ಸೋತೀವಿ ಅಂತೇಳಿ ಅದಕ್ಕೆ ನಾವು ಯಾವ್ದು ಶಸ್ತ್ರಾಸ್ತ್ರ ತ್ಯಾಗ ಮಾಡುವಂಥದ್ದು ಇಲ್ಲ. ಸೋಲ್ನಲ್ಲಿ ಗೆಲುವು ಹುಡುಕ್ಬೇಕು. ಈಗ ಸೋಲ್ನಲ್ಲಿ ಗೆಲುವು ಹುಡುಕಿದ್ದೀನಿ, ಈ ಬಾರಿ ಗೆಲುವು ನಂದೇ.
ಖಾದ್ರಿ ಸಾಹೇಬರು ಇವಾಗ ಟಿಕೆಟ್ ಆಕಾಂಕ್ಷೆ ಆಗಿ ನಿಂತಿದ್ರು. ಈಗ ನಿಮ್ಮ ಅಭಿಪ್ರಾಯ ಏನು? ಟಿಕೆಟ್ ಸಿಕ್ಕೇ ಸಿಗುತ್ತೆ, ಅವ್ರು ಗೆಲ್ಲೇ ಗೆಲ್ತಾರೆ. ಇವಾಗ ಹೈಕಮಾಂಡ್ ನಿರ್ಧಾರ ಮೇಲೆ ನಿಂತಿದೆ. ಇವಾಗ ನಿಮ್ ಪ್ರಕಾರ ಟಿಕೆಟ್ ಸಿಗುತ್ತಾ ಅಂತ ನೀವೇನ್ ಹೇಳ್ತೀರ ಅಭಿಪ್ರಾಯ?
ಖಂಡಿತ ಟಿಕೆಟ್ ಸಿಗ್ತದ. ಎಲ್ಲ ಬಂದಿರತಕ್ಕಂತ ಜನನ ಸಾಕ್ಷಿ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಯಾರು ದುಡ್ದಾರ ಅವ್ರಿಗೆ ಸಿಗ್ಬೇಕು.
ನಿಜ, ಆದ್ರೆ ಕೊಡೋದು ಹೈಕಮಾಂಡ್ ನಿಮ್ಗೆ ಕೊಡ್ಬೇಕು.
ಕೊಡೋದು ಹೈಕಮಾಂಡ್ ನಮಗೆ ಕೊಡ್ಬೇಕು. ಯಾಕಂದ್ರೆ ನಾವೇ ದುಡ್ದವ್ರು, ನಮ್ ಖಾದ್ರಿ ಸಾಹೇಬ್ರಿಗೆ ಕೊಡ್ಬೇಕು. ಅವರೇ ಪಕ್ಷ ಕಟ್ಟದವ್ರು, ಯಾರು ಕಟ್ಟಿಲ್ಲ ಇಲ್ಲಿ. ಸುಮ್ನೆ ಶೋ ಮಾಡಕ್ ಬಂದಾರ ಇನ್ನೊಂದ್ 4 ಜನ ಆ ಕಡೆ. ಬೇರೆ ಏನೂ ಇಲ್ಲ.
ಹೌದೌದು,
ಮತ್ತೆ ಇವಾಗ ಕೊಟ್ಟ ಮೇಲೆ ಆದ್ರೂ ಈ ಗೆದ್ದು ಬರ್ತಾನೆ ನಿಮಗೆ ಭರವಸೆ ಇದೆಯಾ?
ಉಪಚುನಾವಣೆಗ ಖಂಡಿತ ನಮ್ಮ ಖಾದ್ರಿ ಸಾಹೇಬ್ರದ ಗೆಲುವು. ಅದ್ರಾಗ ಹುಡುಕಂತ.
ನಮ್ಮ ಕಾಂಗ್ರೆಸ್ ಮುಖಂಡರಾದಂತ ಬಾಬಾ ರಾಯಚೂರು ಅದಾರೆ. ಇವಾಗ ಏನ್ ಅಂತಂದ್ರೆ ಎಲ್ಲಾ ಆಕಾಂಕ್ಷಿಗಳಿದ್ದಾರೆ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರೂ ತುಂಬಾ ಜನ ಆಕಾಂಕ್ಷಿಗಳಿದ್ದಾರೆ. ಎಲ್ಲಾ ಆಕಾಂಕ್ಷಿಗಳನ್ನ ಬಿಟ್ಟು ಖಾದ್ರಿ ಸಾಹೇಬರಿಗೆ ಸಪೋರ್ಟ್ ಮಾಡಪ್ಪ ಯಾಕಂತ ಅದನ್ನ ಕೇಳಿ ಬನ್ನಿ. ಹೇಳಿ ಸರ್, ಖಾದ್ರಿ ಸಾಹೇಬ್ ಇವರೆಲ್ಲರಿಗೂ ಬಿಟ್ಟು ಖಾದ್ರಿ ಸಾಹೇಬ್ ಹೇಳ್ರಿ.
ಈಗ ಯಾಕಂದ್ರ ಎಲ್ಲಾರು ಆಕಾಂಕ್ಷ ಹಾಕ್ಯಾರ ಈಗ.
ಹಾ, ಹಾಕ್ಯಾರ.
ಯಾಕಂದ್ರ ಮನಿಯವ್ರಿಗೆ ಟಿಕೆಟ್ ಕೊಡಬೇಕು, ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಡಬೇಕು ಈ ಸಲ. ಯಾಕಂದ್ರ ಈಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಂತೀನಿ, DK ಶಿವಕುಮಾರ್ಗೆ ವಿನಂತಿ ಮಾಡ್ಕೊಂತೀನಿ, ಖರ್ಗೆ ಸಾಹೇಬ್ರಿಗೆ, ಜಾರಕಿಹೊಳಿ ಅವರಿಗೆ, ಈ ಸಲ ನಮ್ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಡಬೇಕು.
ಯಾಕೆ ಯಾಕೆ
ಎಲ್ಲಾರ ಕೂಡಿ ಗೆಲ್ಲಿಸ್ತಾರೆ ಈ ಸಲ. ಈಗ ಹೊರಗಿನವ್ರಿಗೆ ಟಿಕೆಟ್ ಕೊಡಂಗಿಲ್ಲ, ಈಗ ಮನೆಯವ್ರಿಗೆ ತಳಿಗಿನವ್ರಿಗೆ ಕೊಡಬೇಕು. ಸಾಕು, ನಾಲ್ಕು.
ಆಯ್ತು, ಧನ್ಯವಾದ ಧನ್ಯವಾದ.
आप कार को जमा।